ನಮಸ್ಕಾರ ಎಲ್ಲರಿಗೂ, ದಾನೇಶ್ವರಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಕರ್ನಾಟಕದಲ್ಲಿರುವಂತಹ ದಕ್ಷಿಣ ಕಾಶಿ ಅಂತಲೇ ಹೆಸರುವಾಸಿಯಾಗಿರುವಂತಹ ಟಿ ನರಸೀಪುರದಲ್ಲಿರುವ ತ್ರಿವೇಣಿ ಸಂಗಮವನ್ನು ನೋಡೋಣ ಬನ್ನಿ. ಮೈಸೂರು ಜಿಲ್ಲೆಯಿಂದ ಮೂವತ್ತು ಕಿಲೋಮೀಟರ್ ದೂರದಲ್ಲಿರುವಂತಹ ಟಿ ನರಸೀಪುರದಲ್ಲಿರುವ ತ್ರಿವೇಣಿ ಸಂಗಮ, ಕಾವೇರಿ, ಕಪಿಲ, ಗುಪ್ತಗಾಮಿನಿಯಾಗಿ ಹರಿಯುವಂತಹ ಸ್ಫಟಿಕ ಸರೋವರ, ಈ ಮೂರು ನದಿಗಳ ಸಂಗಮವಾದಂತಹ ಈ ಜಾಗ ತುಂಬಾ ಮಹತ್ವವುಳ್ಳದ್ದಾಗಿದೆ. ಇದು ಭೌಗೋಳಿಕವಾಗಿ, ಪೌರಾಣಿಕವಾಗಿ, ಸಾಂಸ್ಕೃತಿಕವಾಗಿ ತುಂಬಾ ಮಹತ್ವವನ್ನು ಪಡೆದುಕೊಂಡಿದೆ ಈ ಜಾಗ. ಮೊದಲು ಈ ಇಲ್ಲಿ ಇಲ್ಲಿ ಈ ಜಾಗಕ್ಕೆ ಅಗಸ್ತ್ಯ ಮುನಿಗಳು ಬಂದಿದ್ದು, ಹನುಮರು ಬಂದಿದ್ದು, ತ್ರಿವೇಣಿ ಸಂಗಮವಾಗಿರುವುದು, ಹೀಗೆ ಹಲವಾರು ಹಿನ್ನೆಲೆಗಳಿಂದ ಈ ಜಾಗ ತುಂಬಾ ಮಹತ್ವದ ಮಹತ್ವವನ್ನು ಪಡೆದುಕೊಂಡಿದೆ. ಆ ಇದೇ ಕಾರಣದಿಂದ ಇದನ್ನ ದಕ್ಷಿಣದ ಕಾಶಿ ಅಂತಾನೂ ಕೂಡ ಕರೀತಾರೆ. ಪುರಾಣದ ಉಲ್ಲೇಖಗಳನ್ನ ನೋಡಿದ್ರೆ ಇಲ್ಲಿ ಅಗಸ್ತ್ಯ ಮುನಿಗಳು ಬಂದಿದ್ರು ಅಂತ ಹೇಳಲಾಗತ್ತೆ. ಎಲ್ಲರಿಗೂ ಗೊತ್ತಿರುವ ಹಾಗೆ ಮಹಾಭಾರತ ಮತ್ತು ರಾಮಾಯಣದಲ್ಲಿ ಅಗಸ್ತ್ಯ ಮುನಿಗಳ ಉಲ್ಲೇಖ. ಅಗಸ್ತ್ಯ ಮುನಿಗಳು ಟಿ ನರಸೀಪುರಕ್ಕೆ ಬಂದಾಗ ಇಲ್ಲಿ ದಟ್ಟವಾದ ಕಾಡಿತ್ತು. ಸಮೃದ್ಧವಾಗಿ ಹರಿಯುವಂಥ ಕಾವೇರಿ ನದಿ, ಕಪಿಲಾ ನದಿ, ಗುಪ್ತಗಾಮಿನಿಯಾಗಿ ಹರಿಯುವಂಥ ಸ್ಫಟಿಕ ಸರೋವರ, ಈ ಮೂರು ನದಿಗಳ ಸಂಗಮ ಇಲ್ಲ. ಉತ್ತರದಿಂದ ದಕ್ಷಿಣಕ್ಕೆ ಬಂದು ಈ ನೆಲದಲ್ಲಿ ಸನಾತನ ಸಂಸ್ಕೃತಿಯನ್ನು ಇನ್ನಷ್ಟು ಹರಡಿದ್ರು ಅಂತ ನಂಬಲಾಗಿದೆ. ಸಮೃದ್ಧವಾಗಿ ಹರಿಯುವಂಥ ಕಾವೇರಿ, ಕಪಿಲ ಹಾಗೂ ಗುಪ್ತಗಾಮಿನಿಯಾಗಿ ಹರಿಯುವಂಥ ಸ್ಫಟಿಕ ಸರೋವರ, ಈ ಮೂರು ನದಿಗಳ ಸಂಗಮ ಇಲ್ಲಿ ತ್ರಿವೇಣಿ ಸಂಗಮ ಇರುವುದನ್ನು ನೋಡಿ ಅಗಸ್ತ್ಯ ಮುನಿಗಳು ಇದು ನನ್ನ ಪೂಜೆಗೆ ಒಂದೊಳ್ಳೆ ಸ್ಥಳ ಅಂತ ಗುರುತಿಸ್ಕೊಳ್ತಾರೆ. ಅಲ್ಲಿ ಪೂಜೆ ಮಾಡೋದಕ್ಕೆ ಮುಂದಾಗ್ತಾರೆ. ಆವಾಗ ಅವರು ಕಾಶಿಯಿಂದ ಲಿಂಗವನ್ನ ತರೋದಕ್ಕೆ ಹನುಮರಿಗೆ ಹೇಳ್ತಾರೆ. ಹನುಮರು ಕಾಶಿಗೆ ಲಿಂಗವನ್ನು ತರೋದಕ್ಕಂತ ಹೋಗ್ತಾರೆ. ಅವರು ಸರಿಯಾದ ಸಮಯಕ್ಕೆ ಸರಿಯಾದ ಮುಹೂರ್ತದಲ್ಲಿ ಆ ಲಿಂಗವನ್ನ ತರದೇ ಇರೋ ಕಾರಣದಿಂದ ಅಗಸ್ತ್ಯ ಮುನಿಗಳು ಮಣ್ಣಲ್ಲಿ ಅವರೇ ಖುದ್ದಾಗಿ ಒಂದು ಲಿಂಗವನ್ನು ತಯಾರಿಸಿ ಪೂಜೆಯನ್ನ ಮಾಡ್ತಾರೆ. ಆ ಪೂಜೆ ಆದ ನಂತರ ಹನುಮರು ಅಲ್ಲಿಗೆ ಲಿಂಗವನ್ನ ತಗೊಂಡು ಬರ್ತಾರೆ. ನಾನು ಲಿಂಗವನ್ನು ತರೋದಷ್ಟರಲ್ಲಿ ನೀವು ಬೇರೆ ಒಂದು ಲಿಂಗವನ್ನು ತಯಾರಿಸಿ ಪೂಜೆಯನ್ನು ಮಾಡಿರುವುದು ನನಗೆ ಅಸಮಾಧಾನ ಇದೆ ಅಂತ ಹೇಳ್ತಾರೆ ಹನುಮರು. ಹಾಗಾಗಿ ಅವರು ಅಗಸ್ತ್ಯ ಮುನಿಗಳು ಸ್ಥಾಪಿಸಿದಂಥ ಲಿಂಗಕ್ಕೆ ಬಲದಿಂದ ಬಲವಾಗಿ ಗುದ್ದುತ್ತಾರಂತೆ. ಗುದ್ದಿದಾಗ ಅಲ್ಲಿ ನೀರ ನೀರು ಚಿಮ್ಮುತ್ತೆ. ಇದು ಇವಾಗಲೂ ಕೂಡ ನಮಗೆ ಕಂಡು ಬರುತ್ತೆ, ಅಲ್ಲಿ ನೀರು ಲಿಂಗದಲ್ಲಿ ನೀರು ಬರುವಂತಹದ್ದು. ಹನುಮರು ತಂದಿರುವಂತಹ ಲಿಂಗವನ್ನು ಅದೇ ಜಾಗದಲ್ಲಿ ಬೇರೆ ಸ್ಥಳದಲ್ಲಿ ಸ್ಥಾಪನೆ ಮಾಡ್ತಾರೆ. ಅದನ್ನ ಕೂಡ ಇವಾಗ ಹನುಮಲಿಂಗ ಅಂತಾನೆ ಕರೀತಾರೆ. ಈ ಪುಣ್ಯಕ್ಷೇತ್ರಕ್ಕೆ ನಮ್ಮ ಗುರುಗಳು ತಮ್ಮ ಭಕ್ತರ ಬಳಗದೊಂದಿಗೆ ಇವತ್ತು ಟಿ ನರಸೀಪುರದ ತ್ರಿವೇಣಿ ಸಂಗಮಕ್ಕೆ ಭೇಟಿ ನೀಡಿದ್ರು. ಇಲ್ಲಿ ಆ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿ ಅಲ್ಲಿಂದ ಅಲ್ಲಿ ಅಗಸ್ತ್ಯ ಮುನಿಗಳ ದೇವಸ್ಥಾನ, ಎಲ್ಲವನ್ನು ನೋಡಿ ದರ್ಶನ ಮಾಡಿಕೊಂಡು ಬಂದರು. ಅವರು ಸಹ ಈ ಕ್ಷೇತ್ರದ ಮಹಿಮೆಯನ್ನ ಕೊಂಡಾಡಿದ್ದಾರೆ. ಅದನ್ನು ನೋಡೋಣ ಬನ್ನಿ.
ನಾಡಿನ ಜನತೆಗೆ ಕಾವೇರಿ ತಾಯಿ ಜಗನ್ಮಾತೆ ಮಡಿಲಲ್ಲಿ ಇದ್ದೀವಿ ಇವತ್ತು. ಬಂಧುಗಳೇ, ಇಂಥ ಒಂದು ಪರಮ ಪುಣ್ಯ ಕ್ಷೇತ್ರವಾಗಿರ್ತಕ್ಕಂಥ ಕಾವೇರಿ ನದಿ ಮತ್ತು ಕಪಿಲಾ ನದಿ, ಅಗಸ್ತ್ಯ ಮುನಿಗಳು ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ಅಗಸ್ತ್ಯೇಶ್ವರ. ಅಲ್ಲಿ ವಿಶೇಷತೆ ನೋಡಿದ್ರ ಆ ಲಿಂಗದಲ್ಲಿ ನೀರು ಉದ್ಭವ ಆಗ್ತಕ್ಕಂಥ ಒಂದು ಪುಣ್ಯಕ್ಷೇತ್ರ. ಒಳಗಡೆಯಿಂದನೇ ತೀರ್ಥ ನಾವು ಕುಡಿಬೋದು. ಅಲ್ಲಿ ಇದರಲ್ಲಿ ಪಂಚಾಮೃತದಿಂದ ಹಂಗೆ ಎತ್ತಿ ಕೊಡ್ತಾರೆ ನಮಗೆ ತೀರ್ಥದಲ್ಲಿ. ಅಂಥ ಒಂದು ಪುಣ್ಯಕ್ಷೇತ್ರದಲ್ಲಿ ಇರ್ತಕ್ಕಂಥ ನಾವು ಈ ಕ್ಷೇತ್ರ ಟಿ ನರಸೀಪುರ ಕೂಡಲ ಸಂಗಮ ಅಂತಲೇ ಹೇಳ್ತಾರೆ. ಇಲ್ಲಿ ಕಾವೇರಿ ನದಿ ನೋಡಿ ಇಲ್ಲಿ ಹರಿತಾ ಇದ್ದಾಳೆ, ಈ ಕಡೆ ಕಪಿಲಾ ನದಿ ಹರಿತಾ ಇದ್ದಾಳೆ. ಮಧ್ಯದಲ್ಲಿ ಅಗೋಚರವಾಗಿ ಗುಪ್ತಗಾಮಿನಿಯಾಗಿ ಸ್ಫಟಿಕ ಸರೋವರ ಉಕ್ಕುತ್ತೆ. ಅಂತ ಒಂದು ಪುಣ್ಯಕ್ಷೇತ್ರದಲ್ಲಿದ್ದೀವಿ. ನಾನು ನಮ್ಮ ರಾಜ್ಯ ಸರ್ಕಾರಕ್ಕೆ ನಾನು ಕೇಳ್ಕೊಳ್ಳೋದಿಷ್ಟೇ, ಮಾನ್ಯ ಶಾಸಕರಾಗಿರ್ತಕ್ಕಂಥ ಎಚ್ ಸಿ ಮಹದೇವಪ್ಪ ಅವರೇ, ನಿಮಗೆ ಕಳಕಳಿಯಾಗಿ ಪ್ರಾರ್ಥನೆ ಮಾಡ್ತೀನಿ. ಬರುವ ಭಕ್ತರುಗಳಿಗೆ ನೀವು ಏನಾದರೂ ಒಂದು ಅನುಕೂಲ ಮಾಡಿ. ಅಧಿಕಾರ ಯಾರಿಗೂ ಶಾಶ್ವತ ಇಲ್ಲ ರೀ. ಅಧಿಕಾರ ಇವತ್ತಿರ್ತೀರಿ, ನಾಳೆ ಹೊಟ್ಟೋಗ್ತೀರಿ. ನಿಮ್ಮ ಅಧಿಕಾರದಲ್ಲಿ ಆ ಪರಮಾತ್ಮ ನೋಡ್ತಾನೆ ಇರ್ತಾನೆ, ಪ್ರತಿಯೊಂದು ನೋಡ್ತಾನೆ ಇರ್ತಾನೆ ನಿಮಗೆ. ಹಾಗಾಗಿ ಬರುವ ಭಕ್ತರಿಗೆ ಅಲ್ಲಿ ಶೌಚಾಲಯ ವ್ಯವಸ್ಥೆ ಇಲ್ಲ, ವಸತಿ ವ್ಯವಸ್ಥೆ ಇಲ್ಲ, ಅಲ್ಲಿ ಏನೋ ಒಂದು ನೀರಿನ ವ್ಯವಸ್ಥೆ ಇಲ್ಲ. ಹಾಗಾಗಿ ನಾನು ನಿಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ ಮಾಡ್ತೀನಿ. ವರ್ಷ ವರ್ಷ ವಿಜೃಂಭಣೆಯಾಗಿ ಆಚರಣೆ ಮಾಡ್ಬೋದು. ನೀವು ಒಬ್ಬರು ಸಹಕಾರ ಕೊಟ್ಟರೆ ಇಡೀ ಈ ಸುತ್ತಮುತ್ತ ಹಳ್ಳಿಲಿ ಹದಿನೈದು ಹಳ್ಳಿಲಿ ಇರ್ತಕ್ಕಂಥ ಜನಗಳು ಬದುಕ್ತಾರೆ. ಯಾಕೆ ಅಂತಂದ್ರೆ ಮಹಾಕುಂಭ ಮೇಳನ ಮೂರು ದಿನ ಅಲ್ಲ, ಹನ್ನೊಂದು ದಿನ ಆಯೋಜನೆ ಮಾಡಿ ಇಲ್ಲಿರ್ತಕ್ಕಂಥ ಎಲ್ಲಾ ಬಡ ಬಗ್ರಿಗಳಿಗೂ ಕೆಲಸ ಸಿಗುತ್ತೆ, ಅವರ ಹೊಟ್ಟೆಗೆ ಆಧಾರವಾಗುತ್ತೆ. ಮತ್ತೆ ಹೊರ ಹೊರ ನಾಡಿಂದ ಬರ್ತಕ್ಕಂಥವ್ರಿಗೆ, ನಮ್ಮ ನಾಡಿನಿಂದ ಬರ್ತಕ್ಕಂಥವ್ರಿಗೆ ಒಂದು ಪುಣ್ಯಕ್ಷೇತ್ರನ ದರ್ಶನ ಭಾಗ್ಯ ನಿಮಗೆ ಸಿಗುತ್ತೆ. ಹಾಗಾಗಿ ನಾನು ರಾಜ್ಯ ಸರ್ಕಾರಕ್ಕೆ ನಾನು ಮನವಿಯನ್ನೇ ಮಾಡ್ತೀನಿ, ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರ ಹತ್ರ ಮನವಿ ಮಾಡ್ತೇನೆ, ಇಂಥ ಒಂದು ಪುಣ್ಯಕ್ಷೇತ್ರನ ಅಭಿವೃದ್ಧಿ ಮಾಡಿ. ಆ ಭಗವಂತ ನಿಮಗೆ ಆರೋಗ್ಯ ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡ್ತಾನೆ. ಬೇರೆಯವ್ರಿಗೆಲ್ಲ ಮಾಡಕ್ ಹೋಗ್ಬಿಡಿ ದಯವಿಟ್ಟು. ಆದ್ರೆ ಇಲ್ಲಿ ನಮ್ಮ ಕಣ್ಣು ಮುಂದೆ ಇರ್ತಕ್ಕಂಥ ಪರಮ ಪುಣ್ಯವಾಗಿರ್ತಕ್ಕಂಥ ನದಿ ಇದು. ಸಪ್ತ ನದಿಗಳಲ್ಲಿ ಈಕೆನೂ ಒಬ್ಳು ತಾಯಿ ನಮಗೆ. ಆಕೆ ಹುಟ್ಟಿ ಎಷ್ಟು ಜನಗಳಿಗೆ ಪಾಪವನ್ನು ತೊಳಿತಾಳೆ. ಆ ಹಾಗಾಗಿ ತಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ತೀನಿ, ನೀವು ಈ ಕ್ಷೇತ್ರನ ಅಭಿವೃದ್ಧಿ ಮಾಡಿ. ಅಲ್ಲಿ ಅಗಸ್ತ್ಯೇಶ್ವರನ ಮಹಾಮುನಿ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ಅಲ್ಲಿ ಒಂದು ಏನಾದರೂ ಒಂದು ನಿರ್ಮಾಣ ಮಾಡಿ, ಅಲ್ಲಿ ವಸತಿ ನಿರ್ಮಾಣ ಮಾಡಿ, ಬಂದವ್ರಿಗೆ ಶೌಚಾಲಯವನ್ನು ನಿರ್ಮಾಣ ಮಾಡಿ, ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ದಯವಿಟ್ಟು ಮಾಡಿ ಅಂತ ಈ ಕ್ಷೇತ್ರದಿಂದನೇ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ನಿಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ, ಇಡೀ ಜಗತ್ತೇ ಸುಭಿಕ್ಷಿತವಾಗಿರ್ಲಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು, ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.
ಹೇಳು ಬಾಯಿಂದ ಗುಂಜಾ ನರಸಿಂಹಸ್ವಾಮಿ ಬಂಧುಗಳೇ ನೋಡಿ ಅದು ಅಂತ.
ನಮ್ಗೆ ಆ ರೀತಿ ಹೇಳಕ್ ಬರಲ್ಲ.
ಏ ಹೇಳು, ನಿನ್ಗೆ ಹೆಂಗ್ ಬರ್ತದ ಹಂಗೆ ಹೇಳು, ಇಲ್ಲಿರೋದು ಭಾಷೆನೇ ಪರವಾಗಿಲ್ಲ.
ಏ ಅದು ಟಿವಿಯಲ್ಲಿ ಚೆನ್ನಾಗಿ ಟೆಲಿಕಾಸ್ಟ್ ಆಗುತ್ತೆ ಹಂಗೆ ಯೂಟ್ಯೂಬಲ್ಲೆಲ್ಲ.
ಹಾ, ಟಿವಿಲಿ ನಿನ್ ವಾಯ್ಸ್ ಬರ್ತಾ ಇರ್ತದೆ. ಹಾ, ಇದು ಮಾಡ ಅಲ್ಲೇ ಒಂಚೂರು ಅಗಸ್ತ್ಯೇಶ್ವರನ.
ಹಾಂ, ಮಾಡ್ದೆ ಒಳ್ಳೆ. ಹ್ಞೂ, ಓಕೆ ಒಳ್ಳೆ.
ಸಮಸ್ತ ನಾಡಿನ ಜನತೆಗೆ ತಾಯಿ ಜಗನ್ಮಾತೆ ಸ್ವರೂಪಿಣಿಯಾಗಿರ್ತಕ್ಕಂಥ ಕಾವೇರಿ ಮತ್ತು ಕಪಿಲಾ ನದಿ ಹರಿತಾ ಇರ್ತಕ್ಕಂಥ ಸ್ಥಳದಲ್ಲಿ ನಾವಿದ್ದೀವಿ. ಈ ಜಾಗದಲ್ಲಿ ತಿರುಮಕೂಡಲು ಅಂತ ಹೇಳ್ತಾರೆ ಬಂಧುಗಳೇ. ಇಲ್ಲಿ ಅಗಸ್ತ್ಯ ಮಹಾಮೂರ್ತಿಗಳು ನೋಡಿ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ಅಗಸ್ತ್ಯೇಶ್ವರ, ವಸಿಷ್ಠ ಮಹರ್ಷಿಗಳು ಪ್ರತಿಷ್ಠಾಪನೆ ಮಾಡಿರೋದು ಗುಂಜಾ ನರಸಿಂಹಸ್ವಾಮಿ.
ಈ ಕಡೆ ತೋರಿಸಿ.
ನೋಡಿ, ನಾವಿರ್ತಕ್ಕಂಥದ್ದು ಇವಾಗ ಕಾವೇರಿ ನದಿಯ ಒಂದು ಇದರಲ್ಲಿ ಕಪಿಲಾ ನದಿಯ ಸ ಮಧ್ಯದಲ್ಲಿ ಇಲ್ಲಿ ಅಗೋಚರವಾಗಿ ಗುಪ್ತಗಾಮಿನಿಯಾಗಿ ಸ್ಫಟಿಕ ಸರೋವರ ಹುಟ್ಟುತ್ತ ಅಂತಕ್ಕಂಥ ಸ್ಥಳ ಇದು. ನಾವು ಅಲ್ಲಿ ನಾಸಿಕ ಇದಕ್ಕೆ ಮಹಾಕುಂಭ ಮೇಳಕ್ಕೆ ಹೋಗ್ತೀವಲ್ಲ, ಆ ಕುಂಭಮೇಳಕ್ಕಿಂತ ಸರ್ವ ಒಂದು ಗುಲ್ಗಂಜಿಯಷ್ಟು ಜಾಸ್ತಿ ಇರ್ತಕ್ಕಂಥ ಸ್ಥಳ ನಮ್ಮ ಮೈಸೂರು ಟಿ ನರಸೀಪುರ ಭಾಗದಲ್ಲಿ ಇರ್ತಕ್ಕಂಥ ಇಂಥ ಒಂದು ಪವಿತ್ರವಾದ ಸ್ಥಳ. ಅದಕ್ಕೆ ನಾವೆಲ್ಲ ಬೇಡ್ಕೊಳ್ಳೋದಿಷ್ಟೇ, ಎಲ್ಲ ಭಕ್ತರುಗಳು ನಮ್ಮ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ಮಹಾ ಜನತೆಗೂ ನಾನು ಬೇಡ್ಕೊಳ್ಳೋದಿಷ್ಟೇ, ನೀವು ಒಂದು ಸಲ ಭೇಟಿ ಕೊಡಿ. ಈ ಪರಮ ಪುಣ್ಯವಾಗಿರ್ತಕ್ಕಂಥ ಇಂಥ ಒಂದು ಕ್ಷೇತ್ರದಲ್ಲಿ ಬಂದು ಸ್ನಾನ ಮಾಡಿ. ನಾವು ಅಲ್ಲಿಗೆ ಹೋಗೋಕ್ಕಾಗ್ತಾ ಇಲ್ಲ, ಮಹಾ ಮಗ ಯಾಗಕ್ಕೆ ಹೋಗೋಕ್ಕಾಗ್ತಾ ಇಲ್ಲ ಪ್ರಯಾಗ್ರಾಜ್ಗೆ, ನಾವಿಲ್ಲೇ ಬಂದು ಸ್ನಾನ ಮಾಡ್ಬೋದು. ಅಲ್ಲಿ ಹೋಗೋಕ್ಕಾಗದೇ ಇರ್ತಕ್ಕಂಥವ್ರೆಲ್ಲರೂ ಬಂದು ಇಂಥ ಪುಣ್ಯ ಭೂಮಿಲಿ ಸ್ನಾನ ಮಾಡಿ ಅಂತ ಕೇಳ್ಕೊತೀವಿ. ಈ ದಿನ ನಾವು ನೋಡಿ ಬಂದಿದ್ದೀವಿ, ಈ ಸಂಗಮದಲ್ಲಿ ಮಿಂದಿದ್ದೀವಿ. ನೀವು ಬನ್ನಿ, ಈ ಸಂತೋಷವನ್ನು ಹಂಚ್ಕೊಳ್ಳಿ. ನಾನು ಕೇಳ್ಕೊಳ್ಳೋದಿಷ್ಟೇ, ಇಲ್ಲಿರ್ತಕ್ಕಂಥ ಮಾನ್ಯ ಶಾಸಕರಿಗೆ ನಾನು ಕೇಳ್ಕೊಳ್ಳೋದಿಷ್ಟೇ, ಈ ಕ್ಷೇತ್ರನ ಅಭಿವೃದ್ಧಿ ಮಾಡಿ ಹೆಚ್ಚು ಹೆಚ್ಚಿಗೆ ಜನಗಳಿಗೆ ಒಂದು ಪ್ರವಾಸೋದ್ಯಮಕ್ಕೆ ಇಲಾಖೆಯಿಂದ ನೀವು ಏನು ಮಾಡ್ತಿರೋ ಮಾಡಿ, ಒಟ್ಟಿನಲ್ಲಿ ಅಭಿವೃದ್ಧಿ ಮಾಡಿ, ಹೆಚ್ಚು ಹೆಚ್ಚಿಗೆ ಸರ್ಕಾರದ ವತಿಯಿಂದ ಮಾಧ್ಯಮದ ಮುಖಾಂತರ ಗುರಿ ಮುಟ್ಟಿಸಿ. ದಯವಿಟ್ಟು ನಾನು ನಿಮ್ಗೆ ಕೇಳ್ಕೊಳ್ಳೋದಿಷ್ಟೇ, ಮಾಧ್ಯಮನೇ ನಿಮಗೆ ಕಣ್ಣು ತೆರೆಸೋದು, ಮಾಧ್ಯಮನೇ ನಿಮ್ಗೆಲ್ಲರಿಗೂ ನೋಡೋವಂಥದ್ದು. ಹಾಗಾಗಿ ನಿಮ್ಮಲ್ಲಿ ನಾನು ಕಳಕಳಿಯ ಪ್ರಾರ್ಥನೆ ಮಾಡ್ತೀನಿ, ಇಂಥ ಒಂದು ಪರಮ ಪುಣ್ಯಕ್ಷೇತ್ರನ ನೀವು ಹೆಚ್ಚೆಚ್ಚಿಗೆ ಪ್ರಚಾರ ಮಾಡೋಕ್ಕೆ ಆ ಮಾಧ್ಯಮಗಳಿಗೆ ಸಹಕಾರವನ್ನು ಕೊಡಬೇಕು ಅಂತ ಮಾನ್ಯ ಶಾಸಕರಲ್ಲಿ ಬೇಡ್ಕೊತೀನಿ ಬಂಧುಗಳೇ. ನಿಮ್ಗೆಲ್ಲರಿಗೂ ಒಳ್ಳೇದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು, ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಪದಯಾತೋ ಓಂ ಜಪಾಕುಸುಮ ಸಂಕಾಶಂ ಕಾಶಭೇ ಮಹಾದ್ಯುತಿಂ ತಮೋರಿ ಸರ್ಪಪಾಪಗ್ನ ಪ್ರಣತೋಸ್ಮಿ ದಿವಾಕರಂ. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೈಸ್ಮಿನ್ ಸನ್ನಿಧಿಂ ಕುರು. ಹಾಂ, ಅದು ಇನ್ನೊಂದ್ಸಲಿ, ಹ್ಞೂ ಇನ್ನೊಂದ್ಸಲಿ ಹ್ಞೂ.